ನಿಮ್ಮ ಕಾರಲ್ಲಿ ಬಂದ್ಬಿಟ್ಟು ನಿಮ್ಮ ಒಂದು ಫ್ಯೂಲ್ ಎಫಿಷಿಯನ್ಸಿ ಇಲ್ಲ ಮೈಲೇಜ್ ಕಡಿಮೆ ಆಗ್ತಾನೆ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಇಲ್ಲ ಅದೇ ತರ ನೀವು ಆಕ್ಸಿಲೇಟ್ ಮಾಡುವಾಗ ನಿಮ್ಮ ಕಾರ್ನ ಪವರ್ ಎಲ್ಲೋ ಒಂದ್ ಕಡೆ ಡ್ರಾಪ್ ಆಗ್ತಿದೆ, ಇಲ್ಲ ಐಡ್ಲಿಂಗ್ ಸರಿಯಾಗಿಲ್ಲ, ಒಂದು ಥ್ರಾಟಲ್ ಇನ್ಪುಟ್ ಸರಿಯಾಗಿ ಬರ್ತಾ ಇಲ್ಲ, ಈ ತರ ಫೀಲ್ ನಿಮ್ಗೆ ಬರ್ತಾ ಇದೆಯಾ? ಇದಕ್ಕೆಲ್ಲ ಏನ್ ರೀಸನ್ ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ಈ ವಿಡಿಯೋಲಿ ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ, ನಮ್ಮ ಕಾರಲ್ಲಿ ಒಂದು ಮುಖ್ಯವಾಗಿರುವ ಒಂದು ಪಾರ್ಟ್ ಇದೆ. ಸೊ ಈ ಪಾರ್ಟ್ ನಾವು ಕರೆಕ್ಟ್ ಆಗಿ ಮೇಂಟೈನ್ ಮಾಡಿಲ್ಲ ಅಂದ್ರೆ, ನಾನು ಈ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ ತರ ಮೈಲೇಜ್ ಡ್ರಾಪ್ ಆಗಲಿ, ಇಲ್ಲ ಥ್ರಾಟಲ್ ಇನ್ಪುಟ್ ಆಗಲಿ, ಇಲ್ಲ ಐಡ್ಲಿಂಗ್ ಅಲ್ಲಿ ಆಗಲಿ, ಇಲ್ಲ ನಿಮ್ಮ ಪವರ್ ಔಟ್ಪುಟ್ ಅಲ್ಲಿ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ಅದು ಏನಂತ ನೋಡಿದ್ರೆ ಥ್ರಾಟಲ್ ಬಾಡಿಯಲ್ಲಿ ಇರುವ ಥ್ರಾಟಲ್ ಪ್ಲೇಟ್. ಸೊ ಈ ಥ್ರಾಟಲ್ ಪ್ಲೇಟ್ ನ ನಾವು ಕ್ಲೀನ್ ಆಗಿ ಮೇಂಟೈನ್ ಮಾಡೋದು ತುಂಬಾನೇ ಅಡ್ವಾಂಟೇಜ್ ಕೊಡುತ್ತೆ. ಅದೇ ತರ ಇಂಜಿನ್ ನ ಲಾಂಗಿಟಿವಿಟಿನೂ ಜಾಸ್ತಿ ಇರುತ್ತೆ. ಹೆಂಗಂತ ನೋಡಿದ್ರೆ, ಸೊ ಈ ಥ್ರಾಟಲ್ ಬಾಡಿಯಲ್ಲಿ ಇರುವ ಈ ಥ್ರಾಟಲ್ ಪ್ಲೇಟ್ ನ ಮೇನ್ ಫಂಕ್ಷನ್ ಏನಂತ ನೋಡಿದ್ರೆ, ನಾವು ಆಕ್ಸಲರೇಷನ್ ಮಾಡುವಾಗ ಅದೇನಾಗುತ್ತೆ, ಥ್ರಾಟಲ್ ಬಾಡಿಯಲ್ಲಿ ಇರುವ ಥ್ರಾಟಲ್ ಪ್ಲೇಟ್ ನ ಓಪನ್ ಮಾಡುತ್ತೆ. ಸೊ ಏರ್ ಇಂಟೇಕ್ ಅದ್ರ ಮುಖಾಂತರನೇ ನಮ್ಮ ಇಂಜಿನ್ ಚೇಂಬರ್ಸ್ ಹೋಗುತ್ತೆ. ಸೊ ಕನ್ಸಂಪ್ಷನ್ ಇಂದ ನಿಮ್ಗೆ ಜಾಸ್ತಿ ಏರು ಇಲ್ಲ ಕ್ಲೀನ್ ಏರ್ ಹೋಗ್ತಾ ಇರುವಾಗ ನಿಮಗೆ ಆ ಕನ್ಸಂಪ್ಷನ್ ಮುಖಾಂತರ ಆ ಪವರ್ ಔಟ್ಪುಟ್ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಈ ಥ್ರಾಟಲ್ ಬಾಡಿಯಲ್ಲಿ ಏನಾಗುತ್ತೆ ಅಂತ ನೋಡಿದ್ರೆ, ನಾವು ಆಕ್ಸಿಲೇಟ್ ಮಾಡ್ತಾ ಗಾಡಿ ಹಲವಾರು ಕಿಲೋಮೀಟರ್ ಓಡ್ತಾ ಓಡ್ತಾ ಏನಾಗುತ್ತೆ ಅಂದ್ರೆ, ಈ ಫ್ಯೂಯಲ್ ಇಲ್ಲ ಈ ಏರ್ ಇಂಟೇಕ್ ಮಾಡುತ್ತಲ್ವಾ, ಸೊ ಅವಾಗ ಅದರಲ್ಲಿರುವ ಒಂದು ಡರ್ಟ್ ಆಗ್ಲಿ ಇಲ್ಲ ಬೇರೆ ಅನ್ವಾಂಟೆಡ್ ಸ್ಟಫ್ಸ್ ಆಗ್ಲಿ, ಇದೆಲ್ಲ ಏನಾಗುತ್ತೆ, ಆ ಥ್ರಾಟಲ್ ಬಾಡಿಯಲ್ಲಿರುವ ಥ್ರಾಟಲ್ ಪ್ಲೇಟ್ ಸುತ್ತಲ ಅದು ಬಂದ್ಬಿಟ್ಟು ಕಲೆಕ್ಟ್ ಆಗ್ತಾನೆ ಇರುತ್ತೆ. ಸೊ ಅದು ನಾವು ತುಂಬಾ ದಿವಸ ಕ್ಲೀನ್ ಮಾಡದೆ ಬಿಟ್ರೆ ಅದರಿಂದ ಏನ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ, ನಾವು ಥ್ರಾಟಲ್ ಮಾಡುವಾಗ ಹೊರಗಡೆ ಆ ಡಸ್ಟ್ ಇಲ್ಲ ಗ್ರೀಸ್ ಇಲ್ಲ ಸ್ಲಶ್ ಇರೋದ್ರಿಂದ ಆ ಪ್ಲೇಟ್ ಓಪನ್ ಆಗಕ್ಕೆ ಸ್ಟ್ರಗಲ್ ಆಗುತ್ತೆ. ಸೊ ಆ ಪ್ಲೇಟ್ ಓಪನ್ ಆಗ ಸ್ಟ್ರಗಲ್ ಆಗುವಾಗ ನಮಗೆ ಪ್ರಾಪರ್ ಇಂಟೇಕ್, ಏರ್ ಇಂಟೇಕ್ ಬಂದ್ಬಿಟ್ಟು ಇಂಜಿನ್ ಹೋಗಲ್ಲ. ಅದರಿಂದ ನಿಮ್ಗೆ ಅವಾಗ ಅವಾಗ ಒಂದು ಪ್ರಾಪರ್ ಆಗಿ ಒಂದು ಆ ಹೈಯರ್ RPM ಆಗಲಿ ಇಲ್ಲ ಒಂದು ಮಿಡ್ ರೇಂಜ್ RPM ಆಗಲಿ ನಿಮ್ಗೆ ಒಂದು ಡಿಪ್ ಇರುತ್ತೆ. ಆ ಪವರ್ ಲೀನಿಯರ್ ಪವರ್ ಇರಲ್ಲ, ಒಂದು ಡಿಪ್ ಇರುತ್ತೆ, ಇಲ್ಲ ಒಂದು ರಫ್ ಐಡ್ಲಿಂಗ್ ಇರುತ್ತೆ. ಗಾಡಿ ನೀವು ಟ್ರಾಫಿಕ್ ಅಲ್ಲೆಲ್ಲ ನಿಲ್ಸುವಾಗ ಐಡ್ಲಿಂಗ್ ಅಲ್ಲಿ ಇದ್ರೆ ಒಂದು ರಫ್ ಐಡ್ಲಿಂಗ್ ಇರುತ್ತೆ. ಇಲ್ಲ ಟೈಮ್ಸ್ ಏನಾಗುತ್ತೆ ಅಂದ್ರೆ ಲೋಯೆಸ್ಟ್ ಸ್ಪೀಡ್ಸ್ ಅಲ್ಲಿ ಗಾಡಿ ಆಫ್ ಆಗೋದಕ್ಕೂ ಚಾನ್ಸಸ್ ಇದೆ. ಯಾಕಂದ್ರೆ ಆ ಪ್ಲೇಟ್ ಪ್ರಾಪರ್ ಆಗಿ ಓಪನ್ ಆಗ್ತಿಲ್ಲ, because of ಆ ಕಲೆಕ್ಟಿವ್ ಸ್ಟಫ್ ಅಂಡ್ ಸ್ಲಶ್ ಇಲ್ಲ ಒಂದು ಡರ್ಟ್ ಕಲೆಕ್ಟ್ ಆಗಿರೋದ್ರಿಂದ ಪ್ರಾಪರ್ ಆಗಿ ಆ ಪ್ಲೇಟ್ ಓಪನ್ ಆಗದೆ ಇರೋಕ್ಕೆ ಈ ರೀಸನ್ಸು. ಇದರಿಂದ ಎರಡು ಮೇಜರ್ ಪ್ರಾಬ್ಲಮ್ ನೀವು ಫೇಸ್ ಮಾಡ್ಬೋದು. ಒಂದು ಏನಂತ ನೋಡಿದ್ರೆ, ನಿಮ್ಮ ಮೈಲೇಜ್ ಯೂಶುವಲ್ ಆಗಿರೋದಕ್ಕಿಂತ ತುಂಬಾನೇ ಡ್ರಾಪ್ ಆಗಿರುತ್ತೆ. ಅದೇ ತರ ನಿಮ್ಮ ಇಂಜಿನ್ ಲೈಫ್ ಕಡಿಮೆ ಆಗೋಕ್ಕೂ ಇದು ತುಂಬಾನೇ ಸಾಧ್ಯತೆಗಳಿದೆ. ಸೊ ಅದರಿಂದ ನಾವು ಈ ಥ್ರಾಟಲ್ ಬಾಡಿಯಲ್ಲಿರುವ ಥ್ರಾಟಲ್ ಪ್ಲೇಟ್ ನ ರೆಗ್ಯುಲರ್ ಆಗಿ ಕ್ಲೀನ್ ಆಗಿ ಇಟ್ಕೊಳ್ಳೋದು ತುಂಬಾನೇ ಒಂದು ಇಂಪಾರ್ಟೆಂಟ್ ಆಗಿರೋ ವಿಷಯ. ಸೊ ಇದರಿಂದ ಇದು ಥ್ರಾಟಲ್ ಪ್ಲೇಟ್ ನ ನಾವು ಕ್ಲೀನ್ ಆಗಿ ಇಟ್ಕೊಳ್ಳೋದ್ರಿಂದ ಹಲವಾರು ಅಡ್ವಾಂಟೇಜ್ಗಳಲ್ಲಿ ಎರಡು ಮೇನ್ ಅಡ್ವಾಂಟೇಜ್ ನ ಆಲ್ರೆಡಿ ಹೇಳಿರೋ ತರ ನಿಮಗೆ ಒಂದು ಸ್ಮೂತ್ Performance ಕೊಡುತ್ತೆ, ಒಂದು ಲೀನಿಯರ್ ಥ್ರಾಟಲ್ ಓವರ್ ಆಲ್ ಆಗಿರುತ್ತೆ. ಅದೇ ತರ ಪ್ರಾಪರ್ ಏರ್ ಇಂಟೇಕ್ ಆಗೋದ್ರಿಂದ ಕನ್ಸಂಪ್ಷನ್ ಮುಖಾಂತರ ನಿಮಗೆ ಒಂದು ಒಳ್ಳೆ ಔಟ್ಪುಟ್, ಪವರ್ ಔಟ್ಪುಟ್, ಒಳ್ಳೆ ಒಂದು ಪವರ್ ಔಟ್ಪುಟ್ ಸಿಗುತ್ತೆ. ಜೊತೆಗೆ ನಿಮ್ಮ ಕಾರ್ನ ಫ್ಯೂಯಲ್ ಎಫಿಷಿಯನ್ಸಿ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಆದಷ್ಟು ನಾವು ಈ ಥ್ರಾಟಲ್ ಪ್ಲೇಟ್ನ ಕ್ಲೀನಾಗಿ ಇಟ್ಕೊಳ್ಳೋದು ಒಂದು ಅಗತ್ಯವಾಗಿರೋ ವಿಷಯ ಕಾರ್ನ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡುವಾಗ. ಯಾಕಂದ್ರೆ ನಮ್ಮ ಸರೌಂಡಿಂಗ್ಸ್ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತು, ಏರ್ ಪೊಲ್ಯೂಷನ್ ಜಾಸ್ತಿನೇ ಇದೆ. ಸೊ ಅದೇ ತರ ಫ್ಯೂಲ್ ಅಲ್ಲೂ ಸ್ವಲ್ಪ ಮಿಕ್ಸ್ಚರ್ಸ್ ಇರುತ್ತೆ. ಸೊ ಇದೆರಡು ಬಂದ್ಬಿಟ್ಟು ಅದು ಕಲೆಕ್ಟಿವ್ ಆಗಿ ಕಲೆಕ್ಟ್ ಮಾಡ್ತಾ ಇರೋದಕ್ಕೆ ಆ ವೆಯ್ಟ್ ಜಾಸ್ತಿ ಆಡ್ ಆಗೋಕ್ಕೆ, ಪ್ಲಸ್ ಆ ಪ್ಲೇಟ್ ಪ್ರಾಪರ್ ಮೂವ್ಮೆಂಟ್ ಆಗದೆ ಇರೋಕ್ಕೆ ಚಾನ್ಸಸ್ ಇರೋದ್ರಿಂದ, ಏರ್ ಪ್ರಾಪರ್ ಆಗಿ ಇಂಜಿನ್ ಚೇಂಬರ್ಗೆ ಕನ್ಸ್ಯೂಮ್ ಆಗದೆ ಇರೋದ್ರಿಂದ ಹಲವಾರು ಪ್ರಾಬ್ಲಮ್ಗಳಿರುತ್ತೆ. ಎಸ್ಪೆಷಲಿ ನಿಮ್ಮ ಇಂಜಿನ್ ಲೈಫ್ ಕಡಿಮೆ ಆಗೋಕ್ಕೆ ತುಂಬಾನೇ ಸಾಧ್ಯತೆಗಳಿದೆ. ಮೇಯ್ನ್ ಆಗಿ ಇದು if in case ನೀವು ಯಾವ ಟೈಮಲ್ಲಿ ನಾವು ಈ ಥ್ರಾಟಲ್ ಪ್ಲೇಟ್ನ ಬಂದ್ಬಿಟ್ಟು ಕ್ಲೀನ್ ಮಾಡಬೇಕು, ನಮ್ಗೆ ಯಾವ ಥರ ಒಂದು ಸೈನ್ಸ್ ಗೊತ್ತಾಗುತ್ತೆ, ಯಾವ ಸೈನ್ಸ್ ಮುಖಾಂತರ ನಾವು ಇದು ಕ್ಲೀನ್ ಮಾಡ್ಬೇಕು ಅನ್ನೋದು ನಮಗೆ ಒಂದು ಇಂಡಿಕೇಶನ್ ಸಿಗುತ್ತೆ ಅಂತ ನೋಡಿದ್ರೆ, ನೀವು ಗಾಡಿ ಐಡ್ಲಿಂಗ್ ಅಲ್ಲಿ ಇರುವಾಗ ನಿಮ್ಗೆ ಒಂದು ರಫ್ ಐಡ್ಲಿಂಗ್ ಇರುತ್ತೆ, ಪ್ರಾಪರ್ ಸ್ಮೂತ್ ಐಡ್ಲಿಂಗ್ ಇದೆ, ರಫ್ ಐಡ್ಲಿಂಗ್ ಇರುತ್ತೆ. ಒಂದೊಂದ್ ಕಡೆ ಬಂದ್ಬಿಟ್ಟು ಏನಾಗುತ್ತೆ ಅಂದ್ರೆ ನಿಮ್ಮ ಐಡ್ಲಿಂಗ್ ಡ್ರಾಪ್ ಆಗೋಕ್ಕೂ ಚಾನ್ಸಸ್ ಇದೆ. ಅದೇ ತರ ನಾವು ಆಕ್ಸಿಲೇಷನ್ ಯೂಶುವಲ್ ಆಗಿ ಆಕ್ಸಿಲೇಟ್ ಮಾಡುವಾಗ ಗಾಡಿಯ ಒಂದು ಪವರ್, ಒಂದು ಇನಿಷಿಯಲ್ ಟಾರ್ಕ್ ಏನಿರುತ್ತೆ ಅದು ಇಲ್ಲದೆ ನೀವು ಆಕ್ಸಿಲೇಟ್ ಮಾಡುವಾಗ ನಿಮ್ಮ ಥ್ರಾಟಲ್ ಇನ್ಪುಟ್ ಪ್ರಾಪರ್ ಆಗಿ ರೆಸ್ಪಾನ್ಸ್ ಆಗ್ತಿಲ್ಲ, ನಿಮಗೆ ಯೂಶುವಲ್ ಆಗಿರೋ ಪವರ್ ಬರ್ತಾ ಇಲ್ಲ ಅಂತ ಅನ್ಸಿದ್ರೆ ಖಂಡಿತ ನೀವು ಕ್ಲೀನ್ ಮಾಡ್ಬೇಕಾಗಿರುತ್ತೆ. ಅದೇ ತರ ಯೂಶುವಲ್ ಆಗಿ ನಿಮ್ಗೆ ಪರ್ ಕಿಲೋಮೀಟರ್ ಒಂದು ಮೈಲೇಜ್ ಫಿಗರ್ಸ್ ನೀವು ಆಲ್ರೆಡಿ ನೋಟ್ ಮಾಡಿ ಇಕ್ಕಿರ್ತೀರಾ. ನಿಮ್ಗೆ ಯೂಶುವಲ್ಗಿಂತ ಸ್ವಲ್ಪ ಮೈಲೇಜ್ ಕಡಿಮೆ ಆಗ್ತಿದೆ ಅಂತ ಅನ್ಸಿದ್ರೆ ಈ ಥ್ರಾಟಲ್ ಪ್ಲೇಟ್ ನ ಕ್ಲೀನ್ ಮಾಡೋದು ತುಂಬಾನೇ ಒಂದು ಒಳ್ಳೆ ವಿಷಯ. ಸೊ ರೆಗ್ಯುಲರ್ ಆಗಿ ಈ ತರ ಸೈನ್ಸ್ ಬರೋ ತನಕ ನಾವು ವೆಯ್ಟ್ ಮಾಡ್ಬೇಕಾಗಿಲ್ಲ. ಯಾಕಂದ್ರೆ ಈ ಪ್ರಾಪರ್ ಆಗಿ ನಾವು ಕ್ಲೀನ್ ಮಾಡದೆ ಈ ಸೈನ್ ಬಂದಿದ ಮೇಲೆ ನಾವು ಕ್ಲೀನ್ ಮಾಡೋಣ ಅಂತ ನೀವು ವೆಯ್ಟ್ ಮಾಡ್ತಾ ಇದ್ರೆ, ಸೊ ಅದ್ರ ಮೇಲೆ ಸ್ವಲ್ಪ ಕಿಲೋಮೀಟರ್ಸ್ ನೀವು ರನ್ ಮಾಡುವಾಗ ಏನಾಗುತ್ತೆ, ಇಂಜಿನ್ ನ ಲೈಫ್ ಕಡಿಮೆ ಆಗಕ್ಕೆ ತುಂಬಾನೇ ಚಾನ್ಸಸ್ ಇದೆ. ಸೊ ಆ ಚಾನ್ಸ್ ನಾವು ತಗೊಳ್ಳೋದು ಬೇಕಾಗಿಲ್ಲ. ಸೊ ಈ ಇಂಡಿಕೇಶನ್ ಇಲ್ಲ ಈ ಸಿಗ್ನಿಫಿಕೇಶನ್ ಸೈನ್ಸ್ ಬರೋ ತನಕ ನಾವು ವೆಯ್ಟ್ ಮಾಡೋದು ಬೇಕಾಗಿಲ್ಲ. ನೀವು ಒಂದು ಪರ್ಟಿಕ್ಯುಲರ್ ಕಿಲೋಮೀಟರ್ ಲೆಕ್ಕ ಇಟ್ಕೊಂಡು, ಸೊ ಆ ಪರ್ಟಿಕ್ಯುಲರ್ ಕಿಲೋಮೀಟರ್ಗೆ ಒನ್ಸು ನಾವು ಯೂಶುವಲ್ ಆಗಿ ಆಯಿಲ್ ಚೇಂಜು ಆ ಥರ ಮಾಡೋ ಟೈಮಲ್ಲಿ ಈ ಥ್ರಾಟಲ್ ಪ್ಲೇಟ್ ಕ್ಲೀನ್ ಮಾಡೋದು ಇಂಜಿನ್ ಲೈಫ್ಗೂ ಒಳ್ಳೇದು. ಅದೇ ಥರ ನಿಮ್ಮ Performance ಆಗಲಿ ನಿಮ್ಮ ಮೈಲೇಜ್ ಆಗಲಿ ಯಾವುದೇ ಥರ ಒಂದು ತೇಡ ಇರಲ್ಲ. ಸೊ ಇದೆಲ್ಲ ನೋಟ್ ಮಾಡಿಕೊಂಡು ನೀವು ಆದಷ್ಟು ನಿಮ್ಮ ಥ್ರಾಟಲ್ ಬಾಡಿಯಲ್ಲಿ ಇರುವ ಥ್ರಾಟಲ್ ಪ್ಲೇಟ್ನ ಆದಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿ. ಸೊ ಒಂದು ಇಂಟ್ರಪ್ಷನ್ ಇಲ್ಲದೆ ಇರೋ ಥರ ನಿಮ್ಗೆ ಒಂದು fuel efficiency and power output ಖಂಡಿತ ಸಿಗುತ್ತೆ. ಇವಾಗ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.